ನಮಸ್ಕಾರ ಸ್ನೇಹಿತರೆ, ಕಾಂಗ್ರೆಸ್ ಈಗ ಬೆರಳೆಣಿಕೆಯಷ್ಟು ರಾಜ್ಯಗಳಲ್ಲಿ ಮಾತ್ರ ಅಧಿಕಾರದಲ್ಲಿರುವುದು. ಕರ್ನಾಟಕ, ತೆಲಂಗಾಣ ಮತ್ತು ಹಿಮಾಚಲ ಪ್ರದೇಶ. ಇನ್ನು ಮೂರು ರಾಜ್ಯಗಳಲ್ಲಿ ಅಲಯನ್ಸ್ ನಲ್ಲಿ ಆಡಳಿತ ಮಾಡ್ತಾ ಇದೆ ಕಾಂಗ್ರೆಸ್ ಪಕ್ಷ. ಜಾರ್ಖಂಡ್, ಜಮ್ಮು ಕಾಶ್ಮೀರ ಮತ್ತು ತಮಿಳುನಾಡು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಜಾರ್ಖಂಡ್ ನಲ್ಲಿ ಇಂಡಿ ಮೈತ್ರಿಕೂಟ ಛಿದ್ರ ಛಿದ್ರ ಆಗೋಗಿದೆ. ಯಾವಾಗ ಬೇಕಾದ್ರೂ ಹೇಮಂತ್ ಸೊರೇನು ಎನ್ ಡಿ ಎ ಸೇರಬಹುದು. ನಡು ನೀರಲ್ಲಿ ರಾಹುಲ್ ಗಾಂಧಿ ಅವರಿಗೆ ಕೈ ಕೊಟ್ಟು ಬಿಜೆಪಿಯ ಎನ್ ಡಿ ಎ ತೆಪ್ಪ ಹತ್ತೋದಕ್ಕೆ ರೆಡಿಯಾಗಿ ಕೂತಿದ್ದಾರೆ ಹೇಮಂತ ಸೊರೇನ್, ಇಂಡಿ ಸರ್ಕಾರದ ಸಿಎಂ. ಅಂದ್ರೆ ಮತ್ತೊಂದು ರಾಜ್ಯದಲ್ಲಿ ಕಾಂಗ್ರೆಸ್ ಗುಡಿಸಿ ಗುಂಡಾಂತರ ಆದಂತೆ. ಇನ್ನು ಉಳಿಯೋದು ಎರಡು ರಾಜ್ಯಗಳು ಮಾತ್ರ. ನಿಮಗೆ ಗೊತ್ತಿರಬಹುದು, ಮೋದಿ ಆಲ್ರೆಡಿ ಸ್ಟೇಟ್ಮೆಂಟ್ ಕೊಟ್ಟಾಗಿದೆ, ಕಾಂಗ್ರೆಸ್ ಮುಕ್ತ ಭಾರತ. ಲೋಕಸಭೆಯ ಒಳಗೂ ಮತ್ತು ಹೊರಗೂ ಈ ಮಾತನ್ನ ಪದೇ ಪದೇ ಪುನರುಚ್ಚರಿಸಿದ್ದಾರೆ ಕೂಡ. ಬಿಹಾರ ಎಲೆಕ್ಷನ್ ರಿಸಲ್ಟ್ ಬಂದಾಗಲಂತೂ ಇಷ್ಟರಲ್ಲೇ ಕಾಂಗ್ರೆಸ್ ಮತ್ತೊಂದು ಓಳಾಗುತ್ತೆ ಅಂತ ಭವಿಷ್ಯ ಸಹ ನುಡಿದ್ಬಿಟ್ಟಿದ್ರು. ಸತತ ತೊಂಬತ್ತೈದು ಸೋಲುಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ದಯಪಾಲಿಸಿದ ರಾಹುಲ್ ಗಾಂಧಿ ಅವರು ಮೋದಿ ಅವರು ಕೊಟ್ಟ ಕರೆಗೆ ನಾನು ಬದ್ಧ ಅಂತ ಟೊಂಕ ಕಟ್ಟಿ ಕಾಂಗ್ರೆಸ್ ಪಕ್ಷನ ನಿಸ್ತಾನಾಭೂತು ಮಾಡ್ತಾ ಇದ್ದಾರೆ. ಇಂಡಿ ಮೈತ್ರಿಕೂಟದಿಂದ ಹೇಮಂತ ಸೊರೇನ್ ಅವರು ಹೊರಗ್ ಬರ್ತಾ ಇರೋದಕ್ಕೆ ಕಾರಣ ಆದ್ರೂ ಏನು? ಇದೇ ರಾಹುಲ್ ಗಾಂಧಿ ಅವರು, ಅವರ ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂತಹ ಅವಮಾನಗಳು. ಇದಕ್ಕೆ ಹೇಳೋದು ಮೆಚೂರಿಟಿ ಇರುವ ನಾಯಕನ ಕೈಲಿ ಪಕ್ಷ ಇರಬೇಕು. ನಾನ್ ಸೀರಿಯಸ್ ನೇತಾ ರಾಹುಲ್ ಗಾಂಧಿ ಅವರ ಕೈಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ರಾಜಕೀಯವನ್ನೇ ಉಸಿರಾಡೋ ಮೋದಿನ ಎದುರಿಸಕ್ಕಾಗತ್ತೇನ್ರಿ? ಜಾರ್ಖಂಡ್ ಕಾಂಗ್ರೆಸ್ ಮುಕ್ತ ಆಗ್ತಾ ಇದ್ರೆ ಅದಕ್ಕೆ ಬಹುದೊಡ್ಡ ಕೊಡುಗೆ ಕೊಡ್ತಾ ಇರೋರು ಬೇರೆ ಯಾರು ಅಲ್ಲ, ರಾಹುಲ್ ಗಾಂಧಿ ಅವರೇ. ಕರ್ನಾಟಕದಲ್ಲೂ ನೋಡಿ ಅದೇ ಪರಿಸ್ಥಿತಿ ಇದೆ. ರಿಕ್ರೂಟ್ಮೆಂಟ್ ಗಳಾಗ್ತಾ ಇಲ್ಲ, ಅಭಿವೃದ್ಧಿ ಕಾರ್ಯಗಳಿಗೆ ಜಂಗ್ ಹಿಡಿದಿದೆ. ಇವರು ಕೊಟ್ಟಿರುವ ಪಂಚ ಗ್ಯಾರಂಟಿಗಳಲ್ಲಿ ಯಾವುದನ್ನೂ ಸರಿಯಾಗಿ ಅನುಷ್ಠಾನ ಮಾಡಿಲ್ಲ. ಎಲ್ಲವೂ ಮೂಗಿಗೆ ತುಪ್ಪ ಒರೆಸುವ ಕೆಲಸ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಕಾರ್ಯಗಳಂತೂ ಗಗನ ಕುಸುಮ, ರಸ್ತೆ ಗುಂಡಿಗಳನ್ನೇ ಮುಚ್ಚೋದಿಕ್ಕಾಗ್ತಾ ಇಲ್ಲ ಇವ್ರ ಕೈಲಿ. ಈ ನಡುವೆ ಕುರ್ಚಿಗಾಗಿ, ಸಿಎಂ ಗದ್ದುಗೆಗಾಗಿ ಸಿದ್ದರಾಮಯ್ಯನವರು, ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಕಿತ್ತಾಡ್ತಾ ಇರೋ ಸ್ಪೀಡ್ ನೋಡಿದ್ರೆ, ನಾನು ಮೊದಲು ಕಾಂಗ್ರೆಸ್ ಮುಗಿಸ್ತೀನೋ ನೀನು ಮೊದಲು ಕಾಂಗ್ರೆಸ್ ಮುಗಿಸ್ತೀಯಾ, ನೋಡೇ ಬಿಡೋಣ ಒಂದ್ ಕೈ ಅನ್ನುವಂತಿದೆ. ಕರ್ನಾಟಕದಲ್ಲಾದ್ರೂ ಕುಂಟ್ತಾ ತೆವಳುತ್ತಾ ಹೋಗ್ತಾ ಇದ್ದಾರೆ. ಇನ್ನ ಹಿಮಾಚಲ ಪ್ರದೇಶದಲ್ಲಂತೂ ತಾವೇ ಕೊಟ್ಟಂತಹ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಖಜಾನೆನಲ್ಲಿ ದುಡ್ಡೇ ಇಲ್ಲ. ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ನ ಸರ್ಕಾರ ಐಸಿಯು ನಲ್ಲಿರೋದು. ಅಲ್ಲಿಯ ಕಾಂಗ್ರೆಸ್ ನಾಯಕರೇ ಈಗ ಹೇಳ್ತಾ ಇದ್ದಾರೆ, ಹಿಮಾಚಲ ಪ್ರದೇಶದಲ್ಲಿ ಇನ್ನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದು ಕನಸಿನ ಮಾತು. ಈಗ ತೆಲಂಗಾಣ ವಿಚಾರಕ್ಕೆ ಬರೋಣ. ಇಲ್ಲಿ ಅಕ್ಷರಶಃ ಕಾಂಗ್ರೆಸ್ನಲ್ಲಿ ಬೂದಿ ಮುಚ್ಚಿದ ಕೆಂಡದ ವಾತಾವರಣ ಇದೆ. ಮುಂದೆ ಬಿರುಗಾಳಿ, ಭೂಕಂಪ ಅಲ್ಲ, ಸುನಾಮಿನೇ ಹೇಳಬಹುದು. ಈ ಸುನಾಮಿಗೆ ಮೋದಿ ಅಲ್ಲ ಕಾರಣ. ಮೋದಿ ಏನೋ ಸ್ಟೇಟ್ಮೆಂಟ್ ಕೊಟ್ರು, ಕಾಂಗ್ರೆಸ್ ಮತ್ತೊಂದು ಹೋಳಾಗುತ್ತೆ ಅಂತ. ಆದ್ರೆ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಇನಿಷಿಯೇಟಿವ್ ತೆಗೆದುಕೊಂಡಿರುವವರು, ಶಿರಸಾವಹಿಸಿ ನಿಮ್ಮ ಆದೇಶ ನಾನು ಪಾಲನೆ ಮಾಡ್ತೀನಿ ಅಂತ ಮಾಡ್ತಾ ಇರೋರು ಶ್ರೀಮಾನ್ ರಾಹುಲ್ ಗಾಂಧಿ ಅವರು.
ತೆಲಂಗಾಣದಲ್ಲಿ ಕಾಂಗ್ರೆಸ್ ಏಳಿಗೆ ಕಂಡಿತ್ತು ರೇವಂತ್ ರೆಡ್ಡಿ ನೇತೃತ್ವದಲ್ಲಿ. ಈಗ ಅದರ ಅವನತಿಗೆ ಇದೇ ರಾಹುಲ್ ಗಾಂಧಿ ಅವರೇ ಕಾರಣ ಆಗ್ತಾ ಇದ್ದಾರೆ. ಅವರು ಹಾಗೋ ಹೀಗೋ ಆಡಳಿತ ನಡೆಸಿಕೊಂಡು ಹೋಗ್ತಾ ಇದ್ರು. ರಾಹುಲ್ ಗಾಂಧಿ ಅವರು ಅಲ್ಲೂ ಸಹ ನಂದೆಲ್ಲಿಡ್ಲಿ ನಂದಗೋಪಾಲ ಅಂತ ಪದೇ ಪದೇ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ. ದಿಲ್ಲಿಯಿಂದ ರಾಹುಲ್ ಗಾಂಧಿ ತನ್ನ ಪಡೆಗೆ ಸೇರಿದ ಉಸ್ತುವಾರಿಯನ್ನ ತೆಲಂಗಾಣದ ಮೇಲೆ ಹೇರಿರೋದು. ರಾಹುಲ್ ಗಾಂಧಿ ಪಡೆ ಆದ್ರೆ ಓಕೆ, ಆದ್ರೆ ಇವ್ರು ಎಂತವ್ರು ನೋಡಿ, ನಕ್ಸಲ್ವಾದಿ, ನಕ್ಸಲ್ ಚಟುವಟಿಕೆಗಳನ್ನ ಸಮರ್ಥನೆ ಮಾಡುವ ಮೀನಾಕ್ಷಿ ನಟರಾಜನ್ ಅವರನ್ನ ರಾಹುಲ್ ಗಾಂಧಿ ತೆಲಂಗಾಣಕ್ಕೆ ಉಸ್ತುವಾರಿಯಾಗಿ ನೇಮಕ ಮಾಡಿರೋದು. ಮೀನಾಕ್ಷಿ ನಟರಾಜನ್ ಅವರು ರಾಹುಲ್ ಗಾಂಧಿಗೆ ಸಾಕಷ್ಟು ಹತ್ತಿರದವರು. ಇವರಿಗೂ ತೆಲಂಗಾಣಕ್ಕೂ ಎಲ್ಲಿಂದೆಲ್ಲಿಗೆ ಸಂಬಂಧ? ಇಂತಹ ನಕ್ಸಲ್ವಾದಿ ಮಹಿಳೆಯನ್ನ ತೆಲಂಗಾಣದ ಇನ್ಚಾರ್ಜ್ ಆಗಿ ನೇಮಕ ಮಾಡಿರೋದರ ವಿರುದ್ಧ ತೆಲಂಗಾಣದ ಕಾಂಗ್ರೆಸ್ ಘಟಕದಲ್ಲೇ ಅಪಸ್ವರಗಳು ಕೇಳಿ ಬರ್ತಾ ಇರೋದು. ಇದಕ್ಕೆ ನೀರು ಮೇವು ಹಾಕಿ ಬೆಳೆಸ್ತಾ ಇರೋರು ಬೇರೆ ಯಾರು ಅಲ್ಲ, ರೇವಂತ್ ರೆಡ್ಡಿ ಅವರೇ. ಕಾಂಗ್ರೆಸ್ನ ಜಿಲ್ಲಾ ಘಟಕಗಳಿಂದಾನೇ ಇವರ ವಿರುದ್ಧ ಅಪಸ್ವರಗಳು ಕೇಳಿ ಬರ್ತಾ ಇದ್ದಾವೆ. ಬೂದಿ ಮುಚ್ಚಿದ ಕೆಂಡದ ವಾತಾವರಣ ಇದೆ. ರಾಜೀನಾಮೆ ಕೊಡುವ ಬೆದರಿಕೆಗಳು ಬರ್ತಾ ಇದ್ದಾವೆ ಈ ನಕ್ಸಲ್ವಾದಿ ಮಹಿಳೆ ಮೀನಾಕ್ಷಿ ನಟರಾಜನ್ ವಿರುದ್ಧ. ಜಿಲ್ಲಾ ಘಟಕಗಳು ಸಹ ತೆಲಂಗಾಣದಿಂದ ಮೀನಾಕ್ಷಿ ನಟರಾಜನ್ ವಿರುದ್ಧ ಎದುರು ಬಿದ್ದಿದ್ದಾವೆ ಅಂದ್ರೆ ಇದರ ಹಿಂದೆ ಸಿಎಂ ರೇವಂತ್ ರೆಡ್ಡಿ ಕೈವಾಡ ಇದೆ ಅಂತ ತಾನೇ ಅರ್ಥ. ಇವ್ರು ಯಾರಿಗೂ ಮೀನಾಕ್ಷಿ ನಟರಾಜನ್ ಆಯ್ಕೆ ಒಪ್ಪಿಗೆ ಇಲ್ಲ. ರೇವಂತ್ ರೆಡ್ಡಿಗೆ ಲಗಾಮ್ ಹಾಕೋದಿಕ್ಕೆ ದಿಲ್ಲಿಯಿಂದ ರಾಹುಲ್ ಗಾಂಧಿ ಈ ಮಹಿಳೆಯನ್ನ ತೆಲಂಗಾಣದಲ್ಲಿ ಹೇರಿರೋದು. ಸ್ನೇಹಿತರೆ, ರಾಹುಲ್ ಗಾಂಧಿ ಅವರು ಇಷ್ಟು ಹೀನಾಯವಾದ ಸೋಲಿನ ಮೇಲೆ ಸರಣಿ ಸೋಲುಗಳನ್ನ ಸೋಲ್ತಾ ಇರೋದಕ್ಕೆ ಕಾರಣ ಅವರ ಸುತ್ತಮುತ್ತ ಇರ್ತಕ್ಕಂತಹ ಅಜೆಂಡಾಧಾರಿತ ಜನ, ಅವರ ಚೇಲ ಚಪೇಟಗಳೇ ಕಾಂಗ್ರೆಸ್ಗೆ ಇಂತಹ ದುರ್ಗತಿ ತಂದಿಟ್ಟಿದ್ದಾರೆ. ಇವರಿಗೆ ಜನರ ಸಮಸ್ಯೆಗಿಂತ ತಮ್ಮ ತಮ್ಮ ಹಿತಾಸಕ್ತಿ, ತಮ್ಮ ತಮ್ಮ ಏಳಿಗೆನ ಮುಖ್ಯ. ಒಂದ್ ಕಡೆ ಬಿಜೆಪಿನ, ಇನ್ನೊಂದ್ ಕಡೆ ಕಾಂಗ್ರೆಸ್ನ ತೂಕ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ ಡಿಫ್ರೆನ್ಸ್. ಆ ಕಡೆ ಬಿಜೆಪಿನಲ್ಲಿ ಇರೋರೆಲ್ಲ twenty four bar seven politics ಮಾಡೋರು. ಈ ಕಡೆ ಕಾಂಗ್ರೆಸ್ನ ರಾಹುಲ್ ಗಾಂಧಿ ನೆಚ್ಚಿಕೊಂಡಿರುವ ತಮ್ಮ ಅಡ್ವೈಸರಿ ಕಮಿಟಿನಲ್ಲಿರೋರೆಲ್ಲ ಯಾರು? ಒಬ್ರು ಪಾಲಿಟಿಕ್ಸ್ ಮಾಡೋರಿಲ್ಲ. ಇದರಲ್ಲಿ ರಾಜಕೀಯದಲ್ಲಿ ರಾನು ಗೊತ್ತಿಲ್ಲದವರು. ಇವರನ್ನ ಜೈ ಜಗತ್ ಗ್ಯಾಂಗ್ ಅಂತಾರೆ. ರಾಹುಲ್ ಗಾಂಧಿ ಅವರ ಸುತ್ತ ಇವರದ್ದೇ ಕೋಟೆ ಇರೋದು. ಇವರೇ ನೋಡಿ ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್ನ ಚುನಾವಣಾ ಪ್ರಚಾರದ ರಣತಂತ್ರ ರೂಪಿಸೋದು. ಇವರಿಂದನೇ ಸೋಲಿನ ಮೇಲೆ ಸೋಲಾಗ್ತಾ ಇರೋದು ಕಾಂಗ್ರೆಸ್ ಪಕ್ಷಕ್ಕೆ. ಇವರೆಲ್ಲ ಯಾರು? ಪವನ್ ಖೇರಾ, ಮೀನಾಕ್ಷಿ ನಟರಾಜನ್ನು, ಸುಪ್ರಿಯಾ ಶ್ರೀನೇತು, ಜೈರಾಮ್ ರಮೇಶು, ವೇಣುಗೋಪಾಲು, ಅಮೆರಿಕದಲ್ಲಿ ಕೂತಿರ್ತಕ್ಕಂತಹ ಅಂಕಲ್ ಸ್ಯಾಮ್ ಪಿತ್ರೋಡಾ, ಇಂಥವರಿಂದ ಮಾರ್ಗದರ್ಶನ ಪಡೀತಾರೆ ರಾಹುಲ್ ಗಾಂಧಿ ಅವರು ಮೋದಿ ವಿರುದ್ಧ ರಾಜಕೀಯ ತಂತ್ರ ಎಣೆಯೋದಕ್ಕೆ. ಸಾಮಾನ್ಯ ಕಾರ್ಯಕರ್ತರನ್ನ ಕ್ಯಾರೆ ಅಂತಾನೂ ಅನ್ನಲ್ಲ. ಅವರ ನೋವು ನಲಿವು ರಾಹುಲ್ ಗಾಂಧಿಗೆ ಗೊತ್ತಾಗೋದಕ್ಕೆ ಈ ಗ್ಯಾಂಗ್ ಬಿಡೋದೇ ಇಲ್ಲ. ಸಂಪೂರ್ಣ ಲೆಫ್ಟಿಸ್ಟ್ ಮೈಂಡ್ ಸೆಟ್ ಇಂದ ತುಂಬಿ ತುಳುಕ್ತಾ ಇದೆ ಈಗ ಕಾಂಗ್ರೆಸ್. ಲೆಫ್ಟಿಸ್ಟ್ ಹದಿನೈದು ವರ್ಷದ ಹಿಂದೆನೆ ವೆಸ್ಟ್ ಬೆಂಗಾಲ್ನಿಂದ ಗಾಯಬಾದ್ರು, ತ್ರಿಪುರಾದಿಂದ ಗಾಯಬಾದ್ರು, ಈಗ ಕೇರಳದಲ್ಲಿ ಮಾತ್ರ ಇರೋದು. ಒಂದು ಕಾಲದಲ್ಲಿ ಕೇಂದ್ರ ಸರ್ಕಾರವನ್ನು ನಿರ್ಧರಿಸ್ತಾ ಇದ್ದವರೇ ಈ ಲೆಫ್ಟಿಸ್ಟ್ಗಳು. ಅವರು ದೇಶದಲ್ಲೇ ಮೂಲೆ ಗುಂಪಾಗಿದ್ದಾರೆ. ಅಂತವರನ್ನ ಕಾಂಗ್ರೆಸ್ ನೆಚ್ಚಿಕೊಂಡಿದೆ. ಇದೆಲ್ಲವುಗಳಿಂದಾಗೆ ಇತಿಹಾಸದಲ್ಲೇ ಕಂಡು ಕೇಳರಿಯದಂತಹ ದುಸ್ಥಿತಿ ಕುಸಿದ ಕಂಡಿರುವುದು ಕಾಂಗ್ರೆಸ್ ಪಕ್ಷ. ನೀವೇ ಯೋಚನೆ ಮಾಡಿ, ಅರ್ಬನ್ ನಕ್ಸಲ್ ಮಹಿಳೆ, ತೆಲಂಗಾಣ ರಾಜ್ಯದ ಬಗ್ಗೆ ಯಾವುದೇ ಜ್ಞಾನ ಇಲ್ಲದ ಮಹಿಳೆ ಮೀನಾಕ್ಷಿ ನಟರಾಜನ್ ಅವರನ್ನ ತೆಲಂಗಾಣಕ್ಕೆ ಉಸ್ತುವಾರಿಯಾಗಿ ನೇಮಿಸ್ತಾರೆ ಅಂದ್ರೆ ಇವರು ರಾಜಕೀಯವಾಗಿ ಎಷ್ಟು ದಿವಾಳಿ ಎದ್ದಿರಬಹುದು ಯೋಚನೆ ಮಾಡಿ. ಬಂದೂಕು ಹಿಡಿದಂತಹ ನಕ್ಸಲ್ರನ್ನ ಸೇನೆ ಮತ್ತು ಪೊಲೀಸರು ಶರಣಾಗುವಂತೆ ಮಾಡ್ತಾ ಇದ್ದಾರೆ, ಅವರನ್ನ ಸಮಾಜದ ಮುಖ್ಯ ವಾಹಿನಿಗೆ ತರ್ತಾ ಇದ್ದಾರೆ. ಇನ್ನು ಕೆಲವು ಅರ್ಬನ್ ನಕ್ಸಲರಿದ್ದಾರೆ ಪೆನ್ ಹಿಡಿದಿರೋರು. ಈ ಮೀನಾಕ್ಷಿ ನಟರಾಜನ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಛತ್ತೀಸ್ಗಢದ ಸುಕ್ಮಾ ಜಿಲ್ಲೆಗೆ ಹೋಗಿದ್ರು. ಅಲ್ಲಿ ಜೈಲಿಂದ ಬಿಡುಗಡೆಯಾದಂತಹ ನಕ್ಸಲ್ ಉಗ್ರರನ್ನ ಭೇಟಿ ಮಾಡಿ ಬಂದಿದ್ದವರು ಇವರು. ಇವರು ಮೀಟ್ ಮಾಡಿದ್ದಂತಹ ನಕ್ಸಲ್ರಿದ್ದ ಅರ್ಕಾಪುರ್ ಹಳ್ಳಿನಲ್ಲಿ ಇಪ್ಪತ್ತೊಂದು ಜನ ಪೊಲೀಸರನ್ನ ಹತ್ಯೆ ಮಾಡಿರ್ತಾರೆ. ಇಂತಹವರನ್ನ ಮೀಟ್ ಮಾಡೋದಕ್ಕೆ ಮೀನಾಕ್ಷಿ ನಟರಾಜನ್ ಹೋಗಿದ್ರು. ಇವರಿಗೆ ರಾಹುಲ್ ಗಾಂಧಿ ಎರಡ್ ಸಾವಿರದ ಒಂಬತ್ತರಲ್ಲಿ ಮಧ್ಯಪ್ರದೇಶದಲ್ಲಿ ಟಿಕೆಟ್ ಕೊಟ್ಟು ಗೆಲ್ಲಿಸಿದ್ರು ಕೂಡ, ಎಂ ಪಿ ಆಗಿದ್ರು ಆಗ ಮಧ್ಯಪ್ರದೇಶದಿಂದ. ಆಗ ಮಧ್ಯಪ್ರದೇಶದ ಕಾಂಗ್ರೆಸ್ನ ಪ್ರಭಾವಿ ನಾಯಕ ದಿಗ್ವಿಜಯ್ ಸಿಂಗ್ ರವರ ತೀವ್ರ ವಿರೋಧ ಕಟ್ಟಿಕೊಳ್ಳುವ ಪರಿಸ್ಥಿತಿ ಬಂದಿತ್ತು ರಾಹುಲ್ ಗಾಂಧಿಗೆ. ಏನ್ ಮಾಡ್ತಾ ಇದೆ ಕಾಂಗ್ರೆಸ್ ಪಕ್ಷ, ಎಲ್ಲಿಂದ ಬರ್ತಾ ಇದ್ದಾರೆ ಇವರೆಲ್ಲ, ಡೂಪ್ಲಿಕೇಟ್ ಯಾವ್ದು ಒರಿಜಿನಲ್ ಯಾವ್ದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಈ ರೀತಿಯ ವಾಗ್ದಾಳಿ ಮಾಡಿದ್ದವರು ಬೇರೆ ಯಾರು ಅಲ್ಲ, ಕಾಂಗ್ರೆಸ್ನ ಮಾಜಿ ಸಿಎಂ ದಿಗ್ವಿಜಯ್ ಸಿಂಗ್ ಅವರು. ಅವತ್ತು ಇದೇ ನಕ್ಸಲ್ವಾದಿ ಮಹಿಳೆಯನ್ನ ರಾಹುಲ್ ಗಾಂಧಿ ಎಂಪಿ ಮಾಡಿದ್ರೆ ಇವತ್ತು ಅದೇ ಮಹಿಳೆಯನ್ನ ತೆಲಂಗಾಣದ ಉಸ್ತುವಾರಿಯನ್ನಾಗಿ ಮಾಡಿದ್ದಾರೆ. ಬಿಹಾರದಲ್ಲಿ ಕಾಂಗ್ರೆಸ್ ನೆಲಕಚ್ಚಿದ್ದಾದ್ರೂ ಹೇಗೆ? ಕೃಷ್ಣ ಅಲ್ವಾರ್ ಅನ್ನುವರನ್ನು ರಾಜಕೀಯದಲ್ಲಿ ಎ ಬಿ ಸಿ ಡಿನೂ ಗೊತ್ತಿಲ್ಲದ ವ್ಯಕ್ತಿಯನ್ನ ಬಿಹಾರದಲ್ಲಿ ಉಸ್ತುವಾರಿಯಾಗಿ ನೇಮಕ ಮಾಡಿದ್ರು ರಾಹುಲ್ ಗಾಂಧಿ ಅವರು. ಅದರ ರಿಸಲ್ಟ್ ಏನಾಯ್ತು? ಹೀನಾಯವಾಗಿ ಸೋತೋಯ್ತು ಇಂಡಿ ಮೈತ್ರಿಕೂಟ. ಇಂಥವರನ್ನೆಲ್ಲ ಎಲೆಕ್ಷನ್ ಸ್ಟ್ರಾಟಜಿ ಮಾಡೋದಕ್ಕೆ ಹಚ್ಚಿದ್ರೆ ಗೆಲ್ಲು ಅಂದ್ರೆ ಎಲ್ಲಿಂದ ಗೆಲ್ಲೋದಕ್ಕೆ ಸಾಧ್ಯ? ಇವರೆಲ್ಲ ಕಾಂಗ್ರೆಸ್ ಪಕ್ಷವನ್ನಷ್ಟೇ ಮುಳುಗಿಸೋದಿಲ್ಲ, ತಮ್ಮ ಜೊತೆಗೆ ಬಂದಂತಹ ತೇಜಸ್ವಿ ಯಾದವ್ ಆರ್ ಜೆ ಡಿಯನ್ನು ಸಹ ಬಿಹಾರದಲ್ಲಿ ಮುಳುಗಿಸಿ ಬಿಟ್ರು. ಪಂಜಾಬಲ್ಲೇ ನೋಡಿ, ಅಮರೀಂದರ್ ಸಿಂಗ್ ಅವರು ಕಂಟಿನ್ಯೂ ಆಗಿದ್ರೆ ಅಟ್ಲೀಸ್ಟ್ ಆಮ್ ಆದ್ಮಿ ಪಕ್ಷಕ್ಕೆ ಪೈಪೋಟಿನಾದ್ರೂ ಕೊಡ್ತಾ ಇದ್ರು. ನವಜೋತ್ ಸಿಂಗ್ ಸಿದ್ದು ಅನ್ನುವ ಮನೆ ಮೂರ್ಖರನ್ನ ಅಮರ್ ಸಿಂಗ್ ನಂತಹ ಹಿರಿಯ ನಾಯಕನ ವಿರುದ್ಧ ಎತ್ತಿಕಟ್ಟಿ ಆಮ್ ಆದ್ಮಿ ಪಕ್ಷದ ವಿರುದ್ಧ ಪಂಜಾಬ್ ಅಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋಲ್ತು. ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ, ರಾಹುಲ್ ಗಾಂಧಿ ಅವರ ಸುತ್ತ ಇರೋರೆಲ್ಲ ಎನ್ ಜಿ ಒ ಸಂಸ್ಥೆಗಳನ್ನ ನಡೆಸೋರಾಗಿರ್ತಾರೆ, ಅರ್ಬನ್ ನಕ್ಸಲ್ಸ್ ಆಗಿರ್ತಾರೆ, ಎಡಚರರಾಗಿರ್ತಾರೆ, ಮಾವೋವಾದಿಗಳಾಗಿರ್ತಾರೆ, ಭಾರತ್ ತೇರೆ ಟುಕ್ಡೆ ಹೋಂಗೆ ಇನ್ಶಾ ಅಲ್ಲಾ ಅನ್ನೋರಾಗಿರ್ತಾರೆ, ಸೋರೋಸ್ ಇಂದ ಫಂಡ್ ಪಡೆಯೋರು, ವಿದೇಶಗಳಿಂದ ಹಣ ಪಡೆದು ಭಾರತದ ವಿರುದ್ಧ ಷಡ್ಯಂತ್ರ ಮಾಡೋರು. ಚುನಾವಣೆ ರಣತಂತ್ರ ಹೆಣೆದ್ರೆ ಮೋದಿ ವಿರುದ್ಧ ಗೆಲ್ಲು ಅಂದ್ರೆ ಎಲ್ಲಿ ಗೆಲುವು ಸಿಗುತ್ತೆ? ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.